ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ, ಕಾಮರಹಿತವಲ್ಲದೆ ಇರತಕ್ಕಂತಹ ಎಲ್ಲ ಬಲವೂ ನಾನೇ ಮತ್ತು ಧರ್ಮಕ್ಕೆ ವಿರುದ್ಧವಾಗಿಲ್ಲದೆ ಇರತಕ್ಕಂಥ ಕಾಮನೂ ಕೂಡ ನಾನೇ ಮತ್ತು ತ್ರಿಗುಣರಹಿತವಾದಂಥ ಅಂಶಗಳು ಏನಿದೆ ಅವೆಲ್ಲವೂ ಕೂಡ ನನ್ನಿಂದಲೇ ಆಗಿದೆ ಮತ್ತು ಮೂರು ಗುಣಗಳಲ್ಲಿಯೂ ಕೂಡ ನಾನಿಲ್ಲ, ಅವೆಲ್ಲವೂ ನನ್ನಲ್ಲಿವೆ, ನಾನು ಅವುಗಳಲ್ಲಿ ಇಲ್ಲ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ತಿಳಿಸಿದ್ದ. ಈಗ 13, 14ನೇ ಶ್ಲೋಕಗಳಲ್ಲಿ ಏನನ್ನ ವ್ಯಕ್ತಪಡಿಸ್ತಾ ಇದ್ದಾನೆ ಭಗವಂತ ನೋಡೋಣ. ತ್ರಿಭಿರ್ಗುಣಮಯೈರ್ಭಾವೈ ಯೇಭಿಃ ಸರ್ವಮಿದಂ ಜಗತ್ ಮೋಹಿತಂ ನಾಭಿಜಾನಾತಿ ಮಾಮೇಭ್ಯ ಪರಮವ್ಯಯಂ ಅಂತ ಹೇಳಿದರು. ಅಂದರೆ ಈ ತ್ರಿಗುಣಮಯವಾದಂಥ ಜಗತ್ತು ಇದು ಸತ್ವಗುಣ, ರಜೋಗುಣ ಮತ್ತು ತಮೋಗುಣ. ಈ ತ್ರಿಗುಣಮಯವಾದಂಥ ಇಡೀ ಜಗತ್ತು ಮೋಹಿತವಾಗಿದೆ ಆ ಗುಣಗಳಿಂದ, ತ್ರಿಗುಣಗಳಿಂದ ಮೋಹಿತವಾಗಿದೆ ಇಡೀ ಜಗತ್ತು. ಆದ ಕಾರಣ ನಾನು ಅವುಗಳಿಗಿಂತ ಭಿನ್ನವಾಗಿರೋದ್ರಿಂದ, ಪರವಸ್ತು ಆಗಿರೋದ್ರಿಂದ ನಾನು ಮತ್ತು ಅವ್ಯಯನೂ ಆಗಿರೋದ್ರಿಂದ ನನ್ನನ್ನು ತಿಳ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ. ಎಷ್ಟು ಉತ್ತಮವಾದಂಥ ವಿಷಯ ನೋಡಿ, ಎಷ್ಟು ಉನ್ನತವಾದಂಥ ಮಾಹಿತಿ. ನಾವು ತ್ರಿಗುಣಗಳ ಬಲೆಗೆ ಸಿಗಾಕೊಂಡಿದ್ದೀವಿ. ಎಲ್ಲ ಜನ ಪ್ರಪಂಚದಲ್ಲಿರೋರು ತ್ರಿಗುಣಗಳು ಅಂದರೆ ಇವೇನು ಮೂರು ಗುಣಗಳಿವೆ, ಅವುಗಳ ಪ್ರಭಾವಕ್ಕೆ ಒಳಗಾಗಿದ್ದೀವಿ ನಾವು, ಅವುಗಳಿಂದ ನರಳುತ್ತಾ ಇದ್ದೀವಿ. ಅದರಿಂದ ನಮಗೆ ಭಗವಂತ ಗೊತ್ತಾಗ್ತಾ ಇಲ್ಲ. ಈ ಗುಣಗಳಿಂದ ನಾವು ಬೇರ್ಪಟ್ಟರೆ, ಈ ಗುಣಗಳಿಂದ ರಹಿತರಾದರೆ ನಾವು, ಆಗ ಭಗವಂತ ಗೊತ್ತಾಗ್ತಾನೆ. ಇನ್ನೂ ಒಂದೇನು ಹೇಳ್ತಾನೆ ಅಂದರೆ, ನಾನು ಅವ್ಯಯನೂ ಆಗಿದ್ದೀನಿ, ಅಂದರೆ ಯಾವ ಬದಲಾವಣೆ ಇಲ್ಲದೆ ಇರ್ತಕ್ಕಂಥವನು ನಾನು. ನಮಗೆಲ್ಲ ಬದಲಾವಣೆ ಆಗುವಂಥದ್ರ ಮೇಲೆ ಬಹಳ ವ್ಯಾಮೋಹ. ಇದಕ್ಕಿಂತ ಇದು ಚೆನ್ನಾಗಿದೆ, ಇದು ತಗೊಳ್ಳೋಣ, ಇದು ಚೆನ್ನಾಗಿಲ್ಲ, ಇದು ಬಿಟ್ಬಿಡೋಣ, ಮುಂದಿನ ವಾರ ಇದಕ್ಕಿಂತ ಒಳ್ಳೇದು ಬರುತ್ತೇನೋ ನೋಡೋಣ, ಇದಕ್ಕಿಂತ ಒಳ್ಳೆಯ ದೃಶ್ಯ ಯಾವುದಾದ್ರೂ ಇದ್ದರೆ ಅದನ್ನು ನೋಡೋಣ. ಹೀಗೆಲ್ಲ ನಾವು ಅಪೇಕ್ಷೆ ಪಡ್ತೀವಿ. ಭಗವಂತ ಬದಲಾವಣೆ ಇಲ್ಲದೆ ಇರ್ತಕ್ಕಂಥವನು, ಸ್ಥಿರ. ಅದರಿಂದನೂ ಕೂಡ ನಮಗೆ ಭಗವಂತನ ತಿಳಿಯೋದು ಕಷ್ಟ ಆಗಿದೆ. ಒಂದು, ನಮಗೆ ಈ ತ್ರಿಗುಣಗಳ ಮಾಯೆಯಲ್ಲಿ ಸಿಕ್ಕೊಂಡಿರೋದ್ರಿಂದ ಭಗವಂತ ಅರ್ಥ ಆಗ್ತಾ ಇಲ್ಲ. ಇನ್ನೊಂದು, ಭಗವಂತ ಅವ್ಯಯ, ಬದಲಾವಣೆ ಇಲ್ಲದೆ ಇರ್ತಕ್ಕಂಥವನು, ಅದರಿಂದನೂ ನಮಗೆ ಭಗವಂತ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ನಮಗೆ ಯಾಕೆ ಭಗವಂತ ಅರ್ಥ ಆಗ್ತಾ ಇಲ್ಲ, ನಾವು ಯಾಕೆ ಭಗವಂತನನ್ನು ಕಾಣೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದರೆ ಇದರಿಂದನೇ, ಈ ಅಂಶದಿಂದನೇ ನಮಗೆ ಭಗವಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಮತ್ತೆ ಮುಂದುವರೆದು, ದೈವಿ ಹೇಷ ಗುಣಮಯೀ ಮಮ ಮಾಯಾ ದುರತ್ಯಯ ಮಾಮೇವ ಯೇ ಪ್ರಪದ್ಯಂತೆ ಮಾಯಾ ಮೇತಾಂ ತರಂತಿತೇ ಅಂತ ಹೇಳಿದರು. ಮತ್ತೆ ಮುಂದುವರೆದು ಅಂದರೆ ಈ ಗುಣಮಯವಾದಂಥ ನನ್ನ ಈ ದೈವಿ ಮಾಯೆಯಿಂದ ಪಾರಾಗೋದು ಬಹಳ ಕಷ್ಟ. ನಾವುಗಳು ಈ ಮಾಯೆಯಿಂದ ಪಾರಾಗೋದು ಬಹಳ ಕಷ್ಟ. ಈ ಮಾಯೆಯಿಂದ ಮಾಡಿರ್ತಕ್ಕಂಥವ್ರು ಯಾರು? ಭಗವಂತನೇ. ಅದರಿಂದ ನಾವು ಪಾರಾಗೋದು ಅತಿ ಕಷ್ಟ. ಆದರೆ ನನಗೆ ಶರಣಾಗತರಾಗಿರ್ತಕ್ಕಂಥವ್ರು ಈ ಮಾಯೆಯಿಂದ ಪಾರಾಗ್ತಾರೆ ಅಂತ ತಿಳಿ ಅಂತ ಹೇಳ್ದ ಅರ್ಜುನನಿಗೆ. ಈ ಪ್ರಪಂಚ ಎಲ್ಲ ಮಾಯೆಯಿಂದ ಮೋಹಿತವಾಗಿದೆ, ಮಾಯೆಯ ಪ್ರಭಾವಕ್ಕೆ ಒಳಪಟ್ಟಿದೆ. ಇದರಿಂದ ಹೊರಬರೋದಕ್ಕೆ ಪ್ರಯತ್ನಿಸ್ತೀವಿ ನಾವು, ಅನೇಕ ಸಲ ಪ್ರಯತ್ನಿಸ್ತೀವಿ, ಆದರೂ ನಾವು ಅದರಿಂದ ಹೊರ ಬರಲಾರೆವು. ಒಂದು ಸಲ ಹೊರಗೆ ಬಂದರೆ ಇನ್ನೊಂದು ಯಾವುದೋ ಪಾಶದಿಂದ ನಾವು ಕಟ್ಟಲ್ಪಡ್ತೀವಿ. ಒಂದು ಹಗ್ಗ ಬಿಡಿಸ್ಕೊಂಡ್ರೆ ಇನ್ನೊಂದು ಹಗ್ಗ ಯಾವುದೋ ಬಂಧಿಸುತ್ತೆ ನಮ್ಮನ್ನು. ಹಾಗೆ ಈ ಮಾಯೆಗಳು ಅಂಥ ಗುಣ ಹೊಂದಿರ್ತವೆ. ನಾವು ಒಂದು ಮಾಯೆಯಿಂದ ಪಾರಾದರೆ ಇನ್ನೊಂದು ಮಾಯೆಗೆ ಒಳಗಾಗ್ತೀವಿ. ಆದ್ದರಿಂದ ಈ ಮಾಯೆಗಳಿಂದ ಪೂರ್ಣವಾಗಿ ನಾವು ಹೊರಬರಬೇಕು ಅಂದರೆ ಭಗವಂತನಿಗೆ ಶರಣಾಗಬೇಕು. ಯಾವ ರೀತಿ ಶರಣಾಗೋದು? ನಾವು ಭಗವಂತನ ಧ್ಯಾನದಿಂದ, ಅವನನ್ನು ಕುರಿತಾದಂಥ ತಪಸ್ಸಿನಿಂದ, ಅವನನ್ನು ಕುರಿತಾದಂಥ ಆಳವಾದ ಜ್ಞಾನವನ್ನು ಪಡ್ಕೊಳ್ಳೋದ್ರಿಂದ ನಾವು ಇದರಿಂದ ಪಾರಾಗ್ತೀವಿ. ಈಗ ಅನೇಕ ದುಶ್ಚಟಗಳಿಗೆ ಒಳಗಾಗಿರುವಂಥವರು ಧ್ಯಾನ ಮಾಡ್ತಾರೆ, ಅಥವಾ ಪ್ರತಿಯೊಂದು ದುಶ್ಚಟದಿಂದ ಹೊರಬರಬೇಕು ಅಂತ ಪ್ರಯತ್ನಿಸುವವರು ಯಾವುದೋ ಒಂದು ಭಗವಂತನ ಯಾವುದೋ ಒಂದು ವಿಧಾನವನ್ನು ಅನುಸರಿಸೋದಕ್ಕೆ ಪ್ರಯತ್ನಿಸ್ತಾರೆ. ಆಗ ಮಾತ್ರ ಅವರು ಹೊರಗೆ ಬರ್ತಾರೆ. ಹಾಗೆ ನಾವು ಯಾವುದೇ ಮಾಯದಿಂದ ಹೊರಗೆ ಬರಬೇಕು ಅಂದರೂ ಕೂಡ ಭಗವಂತನಿಗೆ ಶರಣಾಗೋದ್ರಿಂದ ಮಾತ್ರ ಸಾಧ್ಯ ಅಂತ ಅರ್ಜುನನಿಗೆ ಶ್ರೀಕೃಷ್ಣ ಬೋಧಿಸಿದ್ದಾನೆ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.